ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಈ ಮಕ್ಕಳ ಒಂದು ಏಳಿಗೆಗಾಗಿ ಎಷ್ಟು ಶ್ರಮಿಸ್ತಾನೆ ಅನ್ನೋದು ಮುಖ್ಯವಾಗಿರುತ್ತದೆ. ಆ ಮಕ್ಕಳಿಗೆ ಸಿಗುವಂತಹ ಸೌಲಭ್ಯಗಳು ಸಿಗೋದಕ್ಕೆ ಅನೇಕ ಯೋಜನೆಗಳನ್ನ ಸರ್ಕಾರ ಮಾಡಿಕೊಡ್ತಾ ಇದೆ. ಅವರಿಗೆ ಬಹಳ ಗೌರವವನ್ನು ಕೊಡ್ತಾ ಇದೆ. ಒಳ್ಳೊಳ್ಳೆ ಹುದ್ದೆಗಳನ್ನ ಅಲಂಕರಿಸ್ತಾ ಇದ್ದಾರೆ. ಆ ಮಕ್ಕಳು ಒಳ್ಳೆ ಉನ್ನತ ವ್ಯಾಸಂಗ ಮಾಡ್ತಾ ಇದ್ದಾರೆ. ಆಮೇಲೆ ತುಂಬಾ ಬುದ್ಧಿವಂತರು, ವಿಶೇಷ ಬುದ್ಧಿವಂತರು. ಆ ಮಕ್ಕಳಲ್ಲಿ ಅಂತ ವಿಶೇಷತೆ ಗುಣಗಳು ತುಂಬಿದೆ. ಆ ಗುಣಗಳನ್ನ ನಾವು ಇತರ ಮಕ್ಕಳಲ್ಲಿ ನೋಡೋದಕ್ಕೆ ಸಾಧ್ಯವೇ ಇಲ್ಲ, ಅಂತ ಮಕ್ಕಳಿದ್ದಾರೆ. ನಾನು ಇಲ್ಲಿಗೆ ಬರುವುದಕ್ಕಿಂತ ಮುಂಚಿತವಾಗಿ ನಾನು ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ನಾನು ಇದೇ ತರ ವಿಕಲಚೇತನ ಮಕ್ಕಳಿಗೆ ಕೋವಿಡ್ ನೈನ್ಟೀನ್ ಟೈಮಲ್ಲಿ ನನ್ನನ್ನ ನೋಡಲ್ ಆಫೀಸರ್ ಆಗಿ ಹಾಕಿದ್ರು. ಅನೂರು ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೆ. ನಾನೇ ಖುದ್ದಾಗಿ ಅವರನ್ನ ಅವರ ಮನೆಗಳಿಗೆ ಭೇಟಿ ನೀಡಿ ಆ ಮಕ್ಕಳಿಗೆ ವ್ಯಾಕ್ಸಿನ್ ಹಾಕಿಸಿದ್ವಿ. ಸುಮಾರು ಮೂವತ್ತು ಮಕ್ಕಳು ಹೇಗಿದ್ದಾರೆ ಅಂತ ಹೇಳಿದ್ರೆ ಮನೆಯ ಬಿಟ್ಟು ಒಳಗೆ ಹೊರಗಡೆ ಬರ್ತಾ ಇಲ್ಲ, ಮನೆಯ ಹಾಸಿಗೆ ಹಿಡಿದಿದ್ದಾರೆ. ನಾನು ನಿಜವಾಗ್ಲೂ ನನಗೆ ಕಣ್ಣಲ್ಲಿ ನೀರು ಬಂತು. ಯಾಕೆಂದ್ರೆ ನಾನು ನೋಡೇ ಇರ್ಲಿಲ್ಲ, ಈ ತರದ್ ಇದೆ ಅಂತ ನಮ್ಗೆ ಗೊತ್ತೇ ಇರ್ಲಿಲ್ಲ. ಆದ್ರೆ ಆ ಮನೆಯ ಪರಿಸ್ಥಿತಿಯನ್ನ ನೋಡಿದಾಗ ತುಂಬಾ ನೋವಾಗ್ತಾ ಇತ್ತು. ಅವರು ಅವರ ತಂದೆ ತಾಯಿಗಳು ಆ ಮಗುವಿನ ರಕ್ಷಣೆ ಮಾಡೋದು, ಒಬ್ರು ಕೇರ್ ಟೇಕರ್ ಆಗಿ ಇರಬೇಕು. ನಾನು ಅವತ್ತೇ ಅನ್ಕೊಂಡ್ವಿ, ಯಾವ್ಯಾವ ಮಕ್ಕಳು ಶಾಲೆಗೆ ಸೇರಿದ್ದಾರೆ, ಮಕ್ಕಳು ಯಾವ ಮಕ್ಕಳು ವಿಕಲಚೇತನ ಮಕ್ಕಳು, ಅವ್ರಿಗೆ ಅವ್ರಿಗೆ ಬರಬೇಕಾದಂತಹ ಸರ್ಕಾರದಿಂದ ಸವಲತ್ತುಗಳು ಸಿಗೋದಕ್ಕೆ ಯು ಡಿ ಐ ಡಿ ಕಾರ್ಡ್ಗಳನ್ನ ಮಾಡಿಸೋದಕ್ಕೆ ಕ್ಯಾಂಪ್ಗಳನ್ನ ಮಾಡಿದಾಗ ನಾವೇ ಕಳಿಸ್ಕೊಡ್ತಿದ್ವಿ. ಫಸ್ಟ್ ಕರ್ಕೊಂಡೋಗಿ ಆ ಮಕ್ಕಳಿಗೆ U D I D card ಮಾಡಿಸಿ, ಆ ಅದೆಲ್ಲ ಮಾಡಾದ್ಮೇಲೆ ಅವ್ರಿಗೆ ದುಡ್ಡು ಬರುವಂತ ಒಂದು ಅವಕಾಶ ಸಿಗ್ತದೆ. ಅದನ್ನ ಆ ಕೇರ್ ಟೇಕರ್ ಮಾಡ್ಕೊಳ್ಳೋಕ್ಕೂ ಸಹ ಹಣ ಸಿಗ್ತದೆ. ಸೊ ಇದು ನಾವು ಒಂದು ಕೊಡ್ತಕ್ಕಂಥ ಒಂದು ಸಣ್ಣ ಒಂದು ಎಂಟು ತಿಂಗಳಾಗಿದೆ ಒಂದು ಮಗು, ವಿಕಲಚೇತನ ಮಗು ಸತ್ತು ಹೋಗಿದೆ. ಅದಕ್ಕೆ ಆ ಅನಾ ಅನಾರೋಗ್ಯ ನಿಮಿತ್ತ ಅವರು ಆ ಮಗು ಆ, ತನ್ನ ಕೊನೆ ಉಸಿರೆಳೆದಿದೆ. ನಮಗೆ ನಮ್ಮ ಗಮನಕ್ಕೆ ಬಂತು. ನಾನು ಅದನ್ನ ಇಲ್ಲಿ ಬಂದ್ಮೇಲೆ ನಾನು ಬಿಟ್ಟಿಲ್ಲ. ಆ ಮಗುಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸ- ಸಲ್ಲೋವರೆಗೂ ನಾನು ನಿರಂತರ ಕಾಂಟ್ಯಾಕ್ಟ್ ಅಲ್ಲಿ ಇರ್ತೀನಿ ಅಂತ ಅವ್ರ ನಂಬರ್ ತಗೊಂಡು ಆಗಿದೆ. ಆ ಮಗುಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಬರ್ತಾ ಇದೆ. ದಯವಿಟ್ಟು ಸ್ನೇಹಿತರೆ, ನಾನು ಕೇಳ್ಕೊಳ್ಳೋದಿಷ್ಟೇ, ಇಂಥ ಮಕ್ಕಳಿಗೆ ಏನೇನು ಸರ್ಕಾರದಿಂದ ಸವಲತ್ತು, ನಮ್ಮ ಬಾಂಧವರಾಗಿ, ನಮ್ಮ ಅಣ್ಣ ತಮ್ಮಂದಿರಾಗಿ, ನಮ್ಮ ಮಕ್ಕಳ ತರನೇ ಅವರನ್ನ ಪೋಷಣೆ ಮಾಡುವಂತಹ ಒಂದು ಮನ- ತಮ್ಮ ಜೊತೆ ಮಾತಾಡೋದಕ್ಕೆ ನನಗೆ ಆ ಅವಕಾಶ ಕೊಟ್ಟಂತಹ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತರನ್ನ ವಂದಿಸ್ತಾ ತಮಗೆಲ್ಲರಿಗೂ ಸಹ ಒಳ್ಳೇದಾಗ್ಲಿ. ನೀವು ನಿಮ್ಮ ಮಕ್ಕಳನ್ನ ತುಂಬಾ ಜೋಪಾನವಾಗಿ ಮಾಡಿ, ನಿಮಗೆ ಹೆಚ್ಚಿನ ಸಹಾಯಗಳನ್ನ ಏನೇ ಇದ್ರೂ ನಮ್ಮ ಇಲಾಖೆ ಕಡೆಯಿಂದ ಆಗುವಂತಹ ಅನುಕೂಲತೆಗಳನ್ನ ನಿಮಗೆ ಮಾಡ್ಕೊಡ್ತೀವಿ ಅಂತ.
ಎಲ್ಲ ವಿಶೇಷ ಚೇತನ ಬಂಧುಗಳು ಹಾಗೂ ಮಕ್ಕಳಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಅಂತಾರಾಷ್ಟ್ರೀಯ ವಿಶೇಷ ಚೇತನ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಹಾಗೆಯೇ ವೇದಿಕೆ ಮೇಲಿರ್ತಕ್ಕಂತಹ ವಿವಿಧ ಇಲಾಖೆಗಳ ಎಲ್ಲ ಅಧಿಕಾರಿ ಬಂಧುಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ ಸ್ವಾಮಿ ವಿವೇಕಾನಂದ ಮೂವ್ಮೆಂಟ್ನವರು ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಈ ಒಂದು ವಿಶೇಷ ಚೇತನ ದಿನಾಚರಣೆಯನ್ನು ಆಯೋಜನೆ ಮಾಡಿದ್ದಾರೆ. ಈಗಾಗಲೇ ಇದರ ಬಗ್ಗೆ sir B R C sir ಅವರು ಸೂಕ್ಷ್ಮವಾಗಿ ಮನಮುಟ್ಟುವಂತೆ ಕೆಲವು ವಿಷಯಗಳನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸಿದ್ರು. ನಾನು ಹೇಳೋದಿಷ್ಟೇ ಬಂಧುಗಳೇ, ಈ ಒಂದು ವಿಶೇಷ ಚೇತನತೆ ಇದು ಯಾರು ಶಾಪ ಅಂತ ಭಾವಿಸಬೇಡಿ. ನಮ್ಮಲ್ಲಿ ಆಗಿರ್ತಕ್ಕಂತಹ ಹಲವಾರು ನ್ಯೂನತೆಗಳು, ತಪ್ಪಿಂದ ಈ ರೀತಿ ಒಂದು ಸಮಸ್ಯೆಗಳು ಆಗಿರುತ್ತೆ. ಯಾಕೆಂತಂದ್ರೆ ನಾವು ನಮ್ಗೆ ಅರಿವಿಲ್ಲದೆ ಇರತಕ್ಕಂಥ, ಅರಿವಿಲ್ಲದೇನೆ ನಾವು ನಮ್ಮಲ್ಲೇ ಕೂಡ ಒಂದೇ ರಕ್ತದಲ್ಲಿ ಹುಟ್ಟತಕ್ಕಂತಹ ಅಕ್ಕನ ಮಕ್ಕಳು ಅಥವಾ ಸೋದರ ಮಾವನ ಮಕ್ಕಳು ಈ ತರ ಮದುವೆ ಮಾಡ್ಕೊಂಡಾಗ ಇಂಥ ಒಂದು ಸಮಸ್ಯೆಗಳು ಉಂಟಾಗುತ್ತೆ. ಅದಕ್ಕೆ ಈಗ ಅರಿವಿಲ್ಲದೆ ಇರತಕ್ಕಂಥ ಕೆಲಸ ಆಗೋಗಿದೆ. ಇನ್ನು ಮುಂದಾದರೂ ಕೂಡ ಇಂಥ ಒಂದು ಮದುವೆ ಸಂದರ್ಭಗಳು ಬಂದಾಗ ಜಾಗ್ರತೆ ವಹಿಸುವುದು ಅವಶ್ಯ ಅಂತೇಳಿ ನಾನಾದರೂ ಹೇಳಲಿಕ್ಕೆ ಇಷ್ಟಪಡ್ತೇನೆ.